ಇಲ್ಲೊಬ್ಬ ಹುಡುಗ ಸ್ಕೂಲ್ಗೆ ಹೋಗಕ್ಕೇನೆ ಡೈಲಿ ಅಳ್ತಿದ್ದ, ಹೋಗೋದೇ ಇಲ್ಲ ಅಂತ ಇದ್ದ. ಚಿಕ್ಕ ವಯಸ್ಸಲ್ಲಿ ಎಲ್ಲಾರು ಮಕ್ಕಳು ಅದೇ ತರನೇ ಮಾಡೋದು. ಸ್ಕೂಲು ಅಂತ ಅಂದ್ರೆ ಭಯ ಇರುತ್ತೆ. ಅದಕ್ಕೋಸ್ಕರ ಈ ಹುಡುಗ ಏನ್ ಮಾಡಿದಾನೆ ಅಂತಂದ್ರೆ, ಮಲ್ಕೊಳ್ಳೋ ಅಂತ ಮಂಚಕ್ಕೆ ಕಾಲು ಕೈನ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿದ್ದ, ಬಿಡ್ತಾನೆ ಇರ್ಲಿಲ್ಲ. ಅದಕ್ಕೆ ಇವ್ರು ಮನೆಯವ್ರು ಸೇರ್ಕೊಂಡು ಏನ್ ಮಾಡಿದಾರೆ, ಆ ಮಂಚನೇ ಸಮೇತವಾಗಿ ಎತ್ಕೊಂಡ್ಬಂದು ಸ್ಕೂಲ್ ಮುಂದೆ ಇಟ್ಟಿದ್ದಾರೆ. ಈ ಹುಡುಗ ಸ್ಕೂಲ್ ಬರ್ತಿರ್ಲಿಲ್ಲ, ಕರ್ಕೊಂಡ್ ಬಂದಿದ್ದಾರೆ, ಎತ್ಕೊಂಡ್ ಬಂದಿದ್ದಾರೆ. ಇವಾಗ ಶಿಕ್ಷಕರನ್ನ ಕರೀತಾರೆ, ಇವನ್ನ ಸ್ಕೂಲ್ ಒಳಗಡೆ ಕಳಿಸ್ತಾರೆ. ಈ ಸ್ಕೂಲ್ ಒಳಗಡೆ ಕಳ್ಸೋದು ಒಂಥರ ಮ್ಯಾಟ್ರು. ಆದ್ರೆ ಈ ಹುಡುಗಂದು ಅಲ್ಲಿ ನೀವು ಕ್ಲೀನ್ ಆಗಿ ಅಬ್ಸರ್ವ್ ಮಾಡಿ, ಅಲ್ಲಿ ಒಬ್ಬ ಹುಡುಗ ದೇವಸ್ಥಾನಕ್ಕೆ ನಮಸ್ಕಾರ ಮಾಡ್ತಾರೋ ಇಲ್ವೋ ಈಗಿನ ಮಕ್ಕಳು, ಆದ್ರೆ ಈ ಹುಡುಗ ಮಾತ್ರ ಸ್ಕೂಲಿನ ಬಾಕ್ಲಿಗೆ ಹಂಗಂದ್ರೆ ಗೇಟ್ ಹತ್ರ ನಮಸ್ಕರಿಸಿ ಒಳಗಡೆ ಹೋಗ್ತಾ ಇದ್ದಾನೆ. ಎಷ್ಟು ಒಳ್ಳೆ ಬುದ್ಧಿ ಹೇಳ್ಕೊಟ್ಟಂತ ತಂದೆ ತಾಯಿಯವ್ರಿಗೆ ಒಂದು ಸೆಲ್ಯೂಟ್ ಅಂತ ಹೇಳ್ಬೋದು. ಇದನ್ನ ಹೇಳ್ಕೊಟ್ಟಂತ ಶಿಕ್ಷಕರಿಗೂ ಒಂದು ಸೆಲ್ಯೂಟ್ ಅಂತ ಹೇಳ್ಬೋದು. ಯಾರು ಹೇಳ್ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಆದ್ರೆ ಈಗಿನ ಕಾಲದಲ್ಲಿ ದೇವಸ್ಥಾನ ಬಾಕ್ಲಿಗೆನೆ ನಮಸ್ಕಾರ ಮಾಡ್ಕೊಂಡು ಹೋಗೋದನ್ನ ಬಿಟ್ಬಿಟ್ಟಿದ್ದಾರೆ ಜನ. ಅಂತ ಒಂದು ಕಾಲ. ಇದು ಯಾವ್ದು ಎಡಿಟಿಂಗ್ ಮಾಡಿರೋಂಥದ್ದಲ್ಲ, ಹಳೆ ವಿಡಿಯೋನೂ ಅಲ್ಲ, 2025 ನವೆಂಬರ್ ತಿಂಗಳಲ್ಲಿ ನಡೆದಿರುವಂತದ್ದು. ನೋಡಿ ಎಷ್ಟು ಚೆನ್ನಾಗಿ ನಮಸ್ಕಾರ ಮಾಡ್ಕೊಂಡು ಸ್ಕೂಲ್ ಒಳಗಡೆ ಹೋಗ್ತಾನೆ. ಇದನ್ನ ನೋಡಿ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನಾವು ಚಿಕ್ಕೋರಿರುವಾಗ ನಾವು ಈ ತರ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ದೋ, ಅದೊಂದು ನೆನಪಾಯ್ತು. ನೀವು ಎಷ್ಟು ಜನ ಸ್ಕೂಲ್ಗೆ ಈ ತರ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ರಿ ಅವಾಗ, ಇವಾಗ ಎಷ್ಟು ಜನನ ನೋಡಿದೀರಾ ಕಮೆಂಟ್ ಮಾಡಿ.